ಯಾವ ಮೇಲೆ ಅರ್ಜಿ ತಿರುಸ್ಕೃತಾಗಿದೆ ಅನ್ನುವಂಥದ್ದು ಅಧ್ಯಕ್ಷ ರೆವಿನ್ಯೂ ಅಲ್ಲಿ ನೋಡಿ ಅಧ್ಯಕ್ಷರೇ ಒಬ್ಬ ಮನುಷ್ಯನಿಗೆ ಸಹಾಯ ಮಾಡಬೇಕು ಅಂದ್ರೆ ಕಾನೂನು ವ್ಯಾಪ್ತಿಯಲ್ಲಿ ಸಹಾಯ ಮಾಡಬಹುದು ಒಬ್ಬ ಮನುಷ್ಯನನ್ನ ಸರ್ವನಾಶ ಮಾಡಬೇಕು ಅಂದ್ರೆ ನೂರ ದಾರಿಗಳಿದ್ದಾವೆ ಅಧ್ಯಕ್ಷರೇ ಬಹುಶಃ ಇಲ್ಲಿನ ಈ ಸರ್ಕಾರದ ಕಾರ್ಯದರ್ಶಿಗಳು ಕಾರ್ಯ ವೈಖರಿ ಹೇಗಿದೆ ಅಂದ್ರೆ ಅನುಕೂಲ ಮಾಡೋದಕ್ಕಿಂತ ಅನಾನುಕೂಲವನ್ನೇ ಹೆಚ್ಚು ಮಾಡತಕ್ಕಂಥ ಪ್ರವೃತ್ತಿಯನ್ನು ವಹಿಸಿಕೊಂಡಿದ್ದಾರೆ ನಾನೇ ಬ್ರಹ್ಮ ಅಂತ ಇಡೀ ರಾಜ್ಯ ಇರ್ತಕ್ಕಂಥ ಐ ಎ ಅಧಿಕಾರಿಗಳು ಯಾರಿಗೂ ವಿದ್ಯೆ ಗೊತ್ತಿಲ್ವಾ ಅವರನ್ನು ಐ ಎಸ್ ಪಾಸ್ ಮಾಡಿಲ್ವಾ ಸಮರ್ಥರು ಬಹಳ ಇದ್ದಾರೆ ಅಧ್ಯಕ್ಷರೇ ದಯಮಾಡಿ ಇದನ್ನ ಸಚಿವರು ನನ್ನ ಗಮನ ಅವರು ಸಚಿವರು ಬಹಳ ಪ್ರಬುದ ವಿಚಾರವಾದಿಗಳಿದ್ದಾರೆ ಹಾಗೆ ಏನ್ ಮಾಡ್ತಾ ಇದ್ದಾರೆ ಅವರ ಅಧಿಕಾರಿಗಳು ಅವರನ್ನ ಮಿಸ್ಗೈಡ್ ಮಾಡ್ತಾ ಇದ್ದಾರೆ ಅವರನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ ಹಿಂಗಾಗಿ ಏನಾಗ್ತಾ ಇದೆ ಅಧ್ಯಕ್ಷರೇ ಉತ್ತರ ಕೊಡ್ಲಿ ಬರ್ತದೆ ಹಿಂಗ ಅಧ್ಯಕ್ಷ ಅಧ್ಯಕ್ಷ ಇನ್ನೂರ ಎಂಟು ಪ್ರಕಾರ ಅಧ್ಯಕ್ಷೆ ಒಂದೆರಡಲ್ಲ ಇವತ್ತವನು ಅವನು ಅರ್ಜಿ ಹಾಕ್ಬೇಕಾದ್ರೆ ಅವನ ಮನೆಯ ಮಠ ಆಳ್ ಬರ್ತಾ ಅಧ್ಯಕ್ಷರೇ ಈ ಸರ್ಕಾರಗಳಲ್ಲಿ ಯಾವುದೇ ಸರ್ಕಾರ ಆಗಿರಬಹುದು ಅಧಿಕಾರಿಗಳೆಲ್ಲ ಕೂಡ ಸತ್ಯ ಹರಿಶ್ಚಂದ್ರಲ್ಲ ಉತ್ತರ ಕೊಡ್ಲಿ ಯಾರು ಒಬ್ಬರು ಎಲ್ಲರೂ ಆಗಿರಂತ ವಸ್ಗಾರರು ಅಲ್ಲ ಎಲ್ಲರೂ ಕೂಡ ಅಲ್ಲಿ ಮುಗಿಸ್ಪುರ ಕೊಡ್ಲಿ ಆಮೇಲೆ ಯಾರು ಕೂಡ ಬೃಹಸ್ಪತಿಗಳಲ್ಲ ಇಲ್ಲಿ ಆದರೆ ಅವರು ನೋ ಅರ್ಥ ಆಗದೆ ನನ್ನ ಜನಾಂಗ ಜಾತಿ ಪಕ್ಷ ಪಂಗಡದವರು ಅರ್ಜಿ ಹಾಕಿದ ದೀರ್ದಾಕ್ಷಿಣ್ಯವಾಗಿ ಅಮಾನವೀಯವಾಗಿ ತಿರಸ್ಕಾರ ಮಾಡ್ತೀರಿ ವಾಪಸ್ ಕಳಿಸ್ತೀರಿ ಅಂದ್ರೆ ಅವನ ಗತಿ ಏನಾಗಬೇಕು ಅಧ್ಯಕ್ಷರೇ ಈಗ ಚರ್ಚೆ ಕೊಡುವ ಏನಾಗಬೇಕು ಹೇಳಿ ಅವ್ರ ಗತಿ ಭಯ ಮಾಡಿದಕ್ಕೆ ಸಚಿವರು ಇದು ಇದೇ ಪ್ರಶ್ನೆ ಉತ್ತರ ಕೊಡಬೇಕು ಈಗ ಉತ್ತರ ಮಾನ್ಯ